ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನೋಡಿ, ಇದು ಜೀಗುಜ್ಜ ಉಡುಪಿ ಮಂಗಳೂರು ಕಡೆ ಸಿಗುತ್ತೆ. ಇದರಲ್ಲಿ ರವಾ ಫ್ರೈ ಮಾಡೋಣ. ಇದರಲ್ಲಿ ಪೋಡಿ ಕೂಡ ಮಾಡೋಕತ್ತೆ. ಪೋಡಿ ಅಂತಂದರೆ ಬಜ್ಜಿ, ಬಜ್ಜಿನೂ ಮಾಡ್ಬೋದು. ಈಗ ನಾವು ಶಾಂಭವಿ ಮನೆಗೆ ಬಂದಿದ್ದೀವಿ, ಮಾಡೋಣ ಈಗ.
ನೋಡಿ, ಹೀಗೆ ಕಟ್ ಮಾಡಬೇಕು. ಕಟ್ ಮಾಡಿ ಅದರ ಮೇಲೆ ಸಿಪ್ಪೆ ಎಲ್ಲ ತೆಗಿಬೇಕು. ನೋಡಿ ಹೇಗೆ ಬರುತ್ತೆ ಇದು ಜೀಗುಜ್ಜ. ಇದರಲ್ಲಿ ಪದಾರ್ಥನೂ ಮಾಡ್ತಾರೆ, ಪೋಡಿನೂ ಮಾಡ್ತಾರೆ. ಪೋಡಿ ಅಂದರೆ ಬಜ್ಜಿ. ನೋಡಿ, ಮಧ್ಯದ ಒಂದು ತುಂಡು ತೆಗಿಬೇಕು, ಮತ್ತು ಸಿಪ್ಪೆ ತೆಗಿಬೇಕು. ಶಾಂಭವಿ ಅವ್ರು ಮಾಡ್ತಾ ಇದ್ದಾರೆ. ನೋಡಿ, ಹೀಗೆ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಕ್ಕೊಳ್ಬೇಕು. ಇದು ಸ್ವಲ್ಪ ಗ್ಯಾಸ್ ಆಗತ್ತೆ ಕೆಲವರಿಗೆ, ಅದಕ್ಕೆ ಇಂಗು ಅಥವಾ ಓಮ ಏನಾದರೂ ಯೂಸ್ ಮಾಡಿಯೇ ಮಾಡಬೇಕು. ನೋಡಿ, ಈಗ ಹಾಗೆ ಈ ರೀತಿಯಾಗಿ ತೋರಿಸಿ ಶಾಂಭವಿ ಹೇಗೆ ಅಂತ. ಹಾಂ ನೋಡಿ, ಹೀಗೆ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ದಪ್ಪ ಇರಬೇಕು. ಅದನ್ನು ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದಾರೆ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇಡಬೇಕು. ಸ್ವಲ್ಪ ಉಪ್ಪು, ಒಂದು ಮೂರು ಟೀ ಸ್ಪೂನು. ಆಮೇಲೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಸಪ್ಪೆ ಅಲ್ಲ ಅದು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕಬೇಕು ಮೆಣಸಿನ ಹುಡಿ. ಆಮೇಲೆ ಸ್ವಲ್ಪ ಇಂಗು ನೀರು, ಇಂಗನ್ನು ನೀರು ಮಾಡಿಟ್ಕೊಂಡಿದ್ದೀನಿ, ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು.
ನೋಡಿ, ಹೀಗೆ ಕೈಯಲ್ಲೇ ಮಿಕ್ಸ್ ಮಾಡಬೇಕು, ಆಗ ಸರಿ ಹಿಡಿಯುತ್ತೆ. ಸ್ಪೂನಲ್ಲೆಲ್ಲ ಮಾಡೋಕ್ಕೋದ್ರೆ ಅದಕ್ಕೆಲ್ಲ ಸಮ ಆಗ್ತಾಗೋದಿಲ್ಲ, ಗ್ಯಾಸ್ ಆಗತ್ತೆ ಅಂತ ಮೊದಲೇ ಹೇಳ್ದಲ್ಲ, ಅದಕ್ಕೆ ಇಂಗು ತುಂಬ ಹಾಕಿದ್ದಾರೆ, ಇಂಗು ನೀರು ಹಾಕಿದ್ದಾರೆ.
ಇದನ್ನು ಎರಡು ನಿಮಿಷ ಹಾಗೆ ಇಟ್ಟಿಡಿ.
ಇದು ಎರಡು ನಿಮಿಷ ಇಡುವ.
ಆಮೇಲೆ ರವೆ ಹಾಕಿ ಡೀಪ್ ಫ್ರೈ ಮಾಡೋದು.
ನೋಡಿ, ಹೀಗೆಲ್ಲ ಕಟ್ ಮಾಡಿಟ್ಟಿದ್ದಾರೆ. ನೋಡಿ, ಇದು ಬಾಂಬೆ ರವೆ. ಈಗ ಇದರಲ್ಲಿ ಡಿಪ್ ಮಾಡಿ ಇದರಲ್ಲಿ ಕರಿಯೋದು. ನೋಡಿ, ಹೀಗೆ ಅದ್ದಿ ಅದ್ದಿ ಇಡಬೇಕು, ಹೀಗೆ ಅದ್ದಿ ಅದ್ದಿ ಇಡಬೇಕು. ಒಮ್ಮೆಗೆ ಎಣ್ಣೆಯಲ್ಲಿ ಕರಿಯೋಕ್ಕೆ ಸುಲಭ ಆಗುತ್ತೆ ಬಾಂಬೆ ರವೆ. ಈಗ ಈ ಕಡೆ ಎಣ್ಣೆ ಇಟ್ಟಿದ್ದಾರೆ, ತೆಂಗಿನ ಎಣ್ಣೆ ಇದು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದೊಂದೇ ಹಾಕಿ ಫ್ರೈ ಮಾಡೋದು. ತೆಂಗಿನೆಣ್ಣೆ ನೋಡಿ ಕಾದಿದೆ ಈಗ. ಹೀಗೆ ಒತ್ತಿ ಒತ್ತಿ ನೋಡಿ, ತಕ್ಷಣ ಹಾಕಿ ತಿರುಗಿಸ್ಬಾರ್ದು, ಸ್ವಲ್ಪ ಎಣ್ಣೆಲಿ ಬೇಯಬೇಕು. ತಕ್ಷಣ ತಿರುಗಿಸಿದ್ರೆ ಎಲ್ಲ ಬಿಟ್ಟೋಗುತ್ತೆ. ನೋಡಿ, ಸ್ವಲ್ಪ ಬೇಯಲಿ. ಮತ್ತೆ ಹೇಗೆ ತಿರುಗಿಸ್ಬೇಕು. ಕಡಲೆ ಹಿಟ್ಟು ಏನು ಹಾಕಲಿಲ್ಲ, ಖಾಲಿ ರವೆ ಮಾತ್ರ. ಉಪ್ಪು ಖಾರ ಹಾಕಿ ಹಚ್ಚಿಟ್ಟಿರೋದ್ರಿಂದ ಕಾಯಿಗೆಲ್ಲ ಚೆನ್ನಾಗಿ ಉಪ್ಪು ಖಾರ ಹಿಡಿದಿರುತ್ತೆ. ನೋಡಿ, ಈಗ ಆಗಿದೆ. ಸ್ಟವ್ ಆಫ್ ಮಾಡಿದೆ. ಈಗ ಬೌಲಿಗೆ ತಗೊಳ್ಳೋಣ.
ನೋಡಿ, ಬಿಸಿ ಬಿಸಿ ರುಚಿಯಾದ ಜೀಗುಜ್ಜದ ರವಾ ಫ್ರೈ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಮೇಲೆ ಗರ್ಗರಿಯಾಗಿ, ಒಳಗಡೆ ಸಾಫ್ಟಾಗಿ ಹಾಂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ ಹೇಗಿದೆ ಅಂತ ಹೇಳಿ. Thank you.